ಕೇಳುಗರಿಗೆಲ್ಲ ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಾಂಪ್ರದಾಯಿಕ havyaka maduve ಸಂಪ್ರದಾಯ ಗೀತೆಗಳನ್ನು ಒಳಗೊಂಡ ವಿಶೇಷ ಕಾರ್ಯಕ್ರಮ ಪ್ರಸ್ತುತಪಡಿಸುತ್ತಾರೆ ಶಿವಮೊಗ್ಗದ ಹವ್ಯಕ ಸಂಘದ ಸದಸ್ಯೆಯರು.
ಕೇಳುಗರಿಗೆಲ್ಲ ಆತ್ಮೀಯ ನಮಸ್ಕಾರಗಳು. ಇತ್ತೀಚೆಗೆ ಮದುವೆ ಮುಂಜಿಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ಹವ್ಯಕ ಸಂಪ್ರದಾಯದ ಹಾಡುಗಳನ್ನು ಹೇಳುವುದಾಗಲಿ ಕೇಳುವುದಾಗಲಿ ಆಸಕ್ತಿಯೇ ಕಡಿಮೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ದಿನ ಹವ್ಯಕ ಸಮಾಜದ ಮದುವೆ ಸಮಾರಂಭದಲ್ಲಿ ಹೇಳುವ ಹಾಡುಗಳನ್ನು ಪ್ರಸ್ತುತಪಡಿಸುತ್ತಾ ಇದ್ದೇವೆ. ಹಾಂ, ಮದುವೆ ಮನೆ ತಯಾರಿ ಸುಮಾರಿಗೆ ಮುಗ್ದಂಗೆ ಆತು. ನೆಂಟರೆಲ್ಲ ಬಪ್ಪ ಹೊತ್ತಾತು ಕಾಣ್ತು. ಊರ ಮನೆ ಹೆಂಗಸರಿಗೆಲ್ಲ ಹಾಡಿನ ಪಟ್ಟಿ ಹಿಡ್ಕ ಬನ್ನಿಳಿ ಹೇಳಿದ್ದಿ. ಎಷ್ಟು ದಿನ ಆತು ನಮ್ಮ ಸಂಪ್ರದಾಯದ ಹಾಡು ಕೇಳಿದೆ. ಓ, ಬಂದೇ ಬಿಟ್ಟ ಎಲ್ಲರೂ. ಬನ್ನಿ ಬನ್ನಿ ನೆಂಟರೆಲ್ಲ, ಆಸ್ರಿ ಕುಡಿದ್ರಾ? ಬನ್ನಿ ಕೂತ್ಕೊಳ್ಳಿ.
ಹ್ಞೂ ರತ್ನತ್ಗೆ, ಆಸ್ರಿಗೆಲ್ಲ ಕುಡ್ದಾತು. ಮದುವೆಗೆ ಸೌಶ್ಯಾತ?
ಹ್ಞೂ, ಎಲ್ಲ ತಯಾರಾತೆ.
ಬರ್ರೆ, ಹೆಣ್ಣುಡ್ರೆಲ್ಲ ಎಲ್ಲಿ ಹೋದ? ಎಣ್ಣೆರ್ಶನ ಮಾಡಿ ಅಕ್ಷತೆ ಕಲಸಿ ಗಣಪತಿ ಪೂಜೆ ಮಾಡಕ್ಕು. ಬನ್ನಿ ಬನ್ನಿ.
ಹ್ಞೂ ಸವಿತಾ, ನಿಂಗಕ್ಕೆಲ್ಲ ಗನಗನ ಹಾಡು ಬತ್ತಲ್ಲ, ಚಲೋ ಹೇಳ್ತಿ, ಶುರು ಮಾಡ್ರೆ.
ಹಾ, ಹೇಳ್ತೆ ತಗ.
ಸಿದ್ಧಿ ವಿನಾಯಕ ಸಿದ್ಧಿಯನು ಮಾಡಯ್ಯ, ಸಿಬ್ಬಾಲುಂಡಲಿಗೆ ನಿನಗಿವೆ ನಿನಗಿವೆ ಗಣಪತಿ ಸಿದ್ಧಿಯನು ಮಾಡೋ ಶುಭದಿಂದ. ಕಾರ್ಯ ವಿನಾಯಕ ಕಾರ್ಯವನು ಮಾಡಯ್ಯ, ಕಾರೆಳ್ಳು ಕಡಲೆ ನಿನಗಿವೆ ನಿನಗಿವೆ ಗಣಪತಿ ಕಾರ್ಯವನು ಮಾಡೋ ಶುಭದಿಂದ.
ಹೆಣ್ಣು ಹುಡುಗರೆಲ್ಲ ಬರ್ರೆ, 5 ಜನ ಸೇರ್ಕೊಂಡು ಅಕ್ಷತೆ ಕಲ್ಸನ.
ಅಕ್ಷತೆಯ ಕಲಿಸಿದರು ಶುಭದ ಲಕ್ಷಣೆಯ ರತಿ ಮುದದಲ್ಲಿ, ಲಕ್ಷಣೆಯ ರತಿ ಮುದದಲ್ಲಿ. ಚಿಕ್ಕ ತಮ್ಮನ ಕಾರ್ಯಕ್ಕೆನ್ನುತ್ತ ಲಕ್ಷ್ಮೀಪತಿ ಧ್ಯಾನಿಸುತ್ತಲೇ, ಅಕ್ಷತೆಯ ಕಲಸಿದರು ಶುಭದ ಲಕ್ಷಣೆಯ ರತಿ ಮುದದಲ್ಲಿ, ಲಕ್ಷಣೆಯ ರತಿ ಮುದದಲ್ಲಿ. ಮನೆಯ ದೇವರ ಮುಂದೆ ತನಯನ ವಿನಯದಿಂದಲಿ ಕೂಡ್ರಿಸಿ, ಘನತರದ ಸದ್ಭಕ್ತಿಯಿಂದಲೇ ಗಣಪತಿಯ ಭಜಿಸುತ್ತಲೇ ಅಕ್ಷತೆಯ ಕಲಸಿದರು ಶುಭದ ಲಕ್ಷಣೆಯ ರತಿ ಮುದದಲ್ಲಿ, ಲಕ್ಷಣೆಯ ರತಿ ಮುದದಲ್ಲಿ. ಮಂಗಳಾಂಗಿಯರೆಲ್ಲ ಹರುಷದಿ ಮಂಗಳಾಕ್ಷತೆ ಕಲಸುತ್ತ, ರಂಗನಾಥನಿಗೆರಗಿ ನಮಿಸುತ್ತ ಮಂಗಲವ ನೀಡೆನ್ನುತ್ತ ಅಕ್ಷತೆಯ ಕಲಸಿದರು ಶುಭದ ಲಕ್ಷಣೆಯ ರತಿ ಮುದದಲ್ಲಿ, ಲಕ್ಷಣೆಯ ರತಿ ಮುದದಲ್ಲಿ. ಚಿಕ್ಕ ತಮ್ಮನ ಕಾರ್ಯಕ್ಕೆನ್ನುತ್ತ ಲಕ್ಷ್ಮೀಪತಿ ಧ್ಯಾನಿಸುತ್ತಲೇ ಅಕ್ಷತೆಯ ಕಲಸಿದರು ಶುಭದ ಲಕ್ಷಣೆಯ ರತಿ ಮುದದಲ್ಲಿ, ಲಕ್ಷಣೆಯ ರತಿ ಮುದದಲ್ಲಿ.
ಓಯ್, ದಿಬ್ಬಣ ಬಂತು. ಎಲ್ಲ ಬಂದ ಎದುರುಗೊಂಬರೆ ಅಕ್ಷತೆ, ಅರಿಶಿನ ಕುಂಕುಮ, ಅರಳು ಎಲ್ಲ ತಗೊಳ್ಳಿ.
ಸಾಕೇತ ಪುರವಾಸ ಸಕಲ ಗುಣ ಸಂಪನ್ನ ನಾರಿ ಕೌಸಲೆಯ ರಘುರಾಮ, ರಘುರಾಮ ಚಂದ್ರನು ನಾರಿ ಗೆಲುವುದಕ್ಕೆ ಬರುತ್ತಾನೆ. ಸಂಪತ್ತಲಿ ಶ್ರೀರಾಮ ಚಂಪಕನೇರಿಕೊಂಡು ಮಿತ್ರೆ ಜಾನಕಿಯ ಗೆಲಲೆಂದು ಗೆಲಲೆಂದು ಶ್ರೀರಾಮ ಮಿತ್ರೆಯ ಮನೆಗೆ ಬರುತ್ತಾನೆ.
ಈಗ ವರಪೂಜೆ ಶುರುವಾಗ್ತು. ಪಾದ ತೊಳೆದಿದ್ದ ಹಾಡು ಹೇಳೋಣ.
ಪಾದವ ತೊಳೆದ ಪರ್ವತರಾಯ ಮಗಳ ದಾರೆಯ ನೆರೆವೆನೆಂದೆನು ತಾಬೇಗ, ಪಾದವ ತೊಳೆದ ಪರ್ವತರಾಯ ಗುರು ಗಣಪತಿ ಸರಸ್ವತಿಗಭಿವಂದಿಸಿ ಇರದೆ ಶಾರದೆಗೆ ವಂದನೆಯ ಮಾಡಿ ಪರ್ವತರಾಯ ಪರಮೇಶ್ವರನ ಪಾದವ ತೊಳೆದ ಪದನವ ಪೇಳ್ವೆ ವಿನಯದಲ್ಲಿ ಪಾದವ ತೊಳೆದ ಪರ್ವತರಾಯ.
ತಂಗಿ, ಗೌರಿ ಪೂಜೆ ಮಾಡಿಸ್ಕೊಂಡು ತೊಂಡ್ಲು ಕಟ್ಟಿ ಬಾಗಿನ ಕೊಡಿಸಿ ಸೋದ್ರ ಮಾವನ ಹತ್ರಕ್ಕೆ ಕೂಸಿನ ಕರ್ಕೊಂಡು ಬರಲ್ ಹೇಳು. ಮುಹೂರ್ತಕ್ಕೆ ತಡ ಆಗೋಗ್ತು.
ಅಡ್ಡಿಲ್ಲ ಅಡ್ಡಿಲ್ಲ ಬತ್ತಾ.
ಅಂಗನೆ ಲಕ್ಷ್ಮೀ ಬಂದಳು ಬೇಗ ಶೃಂಗರವಾದ ಮಂಟಪಕ್ಕೆ, ಶೃಂಗರವಾದ ಮಂಟಪಕ್ಕೆ. ಮಂಗಳವಾದ್ಯ ಸುನಾದಗಳಿಂದಲೇ ಸಂಗಡ ಸತಿಯರು ಪಾಡುತ್ತಲೇ ಅಂಗನೆ ಲಕ್ಷ್ಮೀ ಬಂದಳು ಬೇಗ ಶೃಂಗರವಾದ ಮಂಟಪಕ್ಕೆ, ಶೃಂಗರವಾದ ಮಂಟಪಕ್ಕೆ. ಸರಸ ಕಲುಂಗುರ ಜಣ ಜಣಲೆನುತಲಿ ಸರಸಿ ಜವದನೆ ತನಲಿಯುತಲಿ ಸ್ಮರಿಸುವೆ ರಾಜಕುಮಾರನ ನೆನೆಯುತ ಸರಸಿ ಜಾಕ್ಷಿ ಸಂತೋಷದಲ್ಲಿ ಅಂಗನೆ ಲಕ್ಷ್ಮಿ ಬಂದಳು ಬೇಗ ಶೃಂಗರವಾದ ಮಂಟಪಕ್ಕೆ, ಶೃಂಗರವಾದ ಮಂಟಪಕ್ಕೆ.
ಸುಮುಹೂರ್ತೆ ಸಾವಧಾನ,
ಸುಲಗ್ನೆ ಸಾವಧಾನ,
ಸುಮುಹೂರ್ತೆ ಸಾವಧಾನ,
ಸುಲಗ್ನೆ ಸಾವಧಾನ. ಮಾಲೆಯ
ಹಾಕಿದಳು
ಶಶಿಕಲೆ ನಸು ನಗುತ ಸುದರ್ಶನಗೆ ಮಾಲೆಯ ಹಾಕಿದಳು ಲೋಲಾಕ್ಷಿ ಹರುಷದಿ ಪ್ರಾಣಕಾಂತನ ಮುಖ ನೋಡಿ ಸುನಗೆಯಿಂದ ಮಾಲೆಯ ಹಾಕಿದಳು. ಶಶಿಕಲೆ ನಸು ನಗುತ ಸುದರ್ಶನಗೆ ದೇವಿಯ ಆಲಯಕ್ಕೆ ಬಂದರು ತನ್ನ ಪತಿಗಳೆಂಬುದ ಕೇಳಿಯೇ. ಕರುಣದಿ ಕರೆಯಿಸು ನಿನ್ನ ಮನೆಗೆಂದು ತಾತನ ಚರಣಕ್ಕೆ ಬಂದೆರಗಿದಳು. ಮಾಲೆಯ ಹಾಕಿದಳು. ಶಶಿಕಲೆ ನಸು ನಗುತ ಸುದರ್ಶನಗೆ.
ಧಾರೆ ಎರಿತಾ ಇದ್ದ ಎಲ್ಲ ಬಂದ್ರೆ ದಾರ ಅಕ್ಕಿ ಹಾಕನ.
ದಾರೆಯೆರೆದ ಜನಕ ಜಾನಕಿಯನ್ನು, ದಾರೆಯೆರೆದ ಜನಕ, ದಾರೆಯೆರೆದ ತನ್ನ ನಾರಿಯ ನೋಡಗೊಂಡು ವಾರಿ ಜನಯನ ಶ್ರೀರಾಮಗೆ ಮುದದೋಳು. ದಾರೆಯೆರೆದ ಜನಕ ಜಾನಕಿಯನ್ನು, ದಾರೆಯೆರೆದ ಜನಕ, ಕಂದುಗೋರಳವರ ಕಂದನ ಧ್ಯಾನಿಸಿ ಬಂದಿಹ ವಿಪ್ರರನಂದದಿ ವಂದಿಸಿ. ದಾರೆಯೆರೆದ ಜನಕ ಜಾನಕಿಯನ್ನು, ದಾರೆಯೆರೆದ ಜನಕ.
ಸಭೆಯಲ್ಲಿರೋ ಮುತ್ತೈದೆಯರಿಗೆಲ್ಲ ಕರಿಮಣಿ ಮುಡ್ಸ್ಕೊಂಬತ್ತಾ ಇದ್ದ, ಎಲ್ಲರೂ ಕರಿಮಣಿ ಕಟ್ಟಿದ ಹಾಡು ಹೇಳ್ರೆ.
ಅಂಗನ ಮಣಿಗೆ ರಂಗನ ಸಿರಿಗೆ, ಅಂಗನ ಮಣಿಗೆ ರಂಗನ ಸಿರಿಗೆ, ಮಂಗಲ ಸೂತ್ರವನು ಇಡಿಸಿದ, ಮಂಗಲ ಸೂತ್ರವನು ಸುರರು ಭೂಸುರರು ನೆರೆದಿಹ ಸಭೆಯೋಳು, ಸುರರು ಭೂಸುರರು ನೆರೆದಿಹ ಸಭೆಯೋಳು, ಹರಿಯತಿ ಪ್ರೇಮದೋಳು ಇರಿಸಿದ ಹರಿಯತಿ ಪ್ರೇಮದೋಳು. ಅಂಗನ ಮಣಿಗೆ ರಂಗನ ಸಿರಿಗೆ, ಅಂಗನ ಮಣಿಗೆ ರಂಗನ ಸಿರಿಗೆ ಮಂಗಳ ಸೂತ್ರವನು ಇರಿಸಿದ ಮಂಗಳ ಸೂತ್ರವನು.
ಅಲ್ಲ ಭಾರತಿ, ಈ ಕೂಸಿನ ಹ್ಯಾಂಗ್ ಒಪ್ಕೊಂಡು ಏನ ಒಂಚೂರು ಚೂರು ಚೆನ್ನಾಗಿಲ್ಲ.
ಹೌದು ಅಲ್ದನೆ, ಒಂದ್ ಚೂರ್ ಚೂರು ಚೆನ್ನಾಗಿಲ್ಲಲೇ.
ಏನ್ ಕಂಡೊಪ್ಪಿದೆಯೋ ನೀನು ಇಂಥವಳನ್ನು, ಎಂತ ಕಂಡೊಪ್ಪಿದೆ ನೀನು ಇಂಥವಳನ್ನು, ಎಂತ ಕಂಡೊಪ್ಪಿದೆ ನೀನು. ಹಣೆಯು ಸಹರ ಮರುಳು ಭೂಮಿ, ಎಣೆಯು ಇವಳಿಗೆ ಯಾರು ಸ್ವಾಮಿ. ಉಬ್ಬು ಹಲ್ಲಿಗೆ ತಂತಿ ಬೇಲಿ, ಹುಬ್ಬು ಕಂಡರೆ ಮುಳ್ಳು ಜಾಲಿ, ಏನ್ ಕಂಡೊಪ್ಪಿದೆಯೋ ನೀನು ಇಂಥವಳನ್ನು, ಎಂತ ಕಂಡೊಪ್ಪಿದೆ ನೀನು ಇಂಥವಳನ್ನು, ಎಂತ ಕಂಡೊಪ್ಪಿದೆ ನೀನು. ತುಟಿಯು ಮೋಟಾರ್ ಟೈರಿನಂತೆ, ಕಡಿಯು ಅಕ್ಕಿಯ ಮೂಟೆಯಂತೆ, ಮಿಟುಕಲಾಡಿಯ ಮೈಯ ಮಾಟಕ್ಕೆ ಪುಟಿದು ಒಪ್ಪಿದೆಯೇನೋ ಮಾಣಿ, ಏನ್ ಕಂಡೊಪ್ಪಿದೆಯೋ ನೀನು ಇಂಥವಳನ್ನು, ಎಂತ ಕಂಡೊಪ್ಪಿದೆ ನೀನು ಇಂಥವಳನ್ನು, ಎಂತ ಕಂಡೊಪ್ಪಿದೆ ನೀನು.
ನೋಡು ನೋಡು, ನಮ್ಮನೆ ಕೂಸಿಗೆ ಹೆಂಗ್ ಜರಿತಾ ಇದ್ದ ಅಂತ. ನಾವು ಬಿಡ್ಲಾಗ ಸುಮ್ನಿರು, ಮಾಣಿಗೂ ಸರಿಯಾಗಿ ಜರಿಯನ.
ಹೌದು ಹೌದು.
ಬೆದರು ಗೊಂಬೆಗೆ ಅಂಗಿ ತೊಡಿಸಿದ ಹಾಗೆ, ಬಿದಿರು ತೋಟಿಗೆ ಚಡ್ಡಿ ತೊಡಿಸಿದ ಹಾಗೆ, ಕಡಿದು ಕೆತ್ತಿದ ಶಿಲೆಗೆ ಎಣ್ಣೆ ಮೆತ್ತಿದ ಬಣ್ಣ, ಬಡಿದು ಹಾಕಿದವನೆದ್ದು ಬಂದಂತಿರುವ, ಎಲ್ಲಿ ಸಿಕ್ಕಿದನೋ ಮಹಾರಾಯ. 18 ಹೆಣ್ಣ ಹಲ್ವಾಯಿ ಕಿರಿದು ಹತ್ತೂರು ತಿರುಗಿ ಹೆಣ್ಸಿಕ್ಕದೆ ಬಂದ, ಮತ್ತೆ ಗ್ರಹಚಾರಕ್ಕೆ ನಿನಗೆ ಸಿಕ್ಕಿದನಲ್ಲೇ, ಕತ್ತಲೆಯಲ್ಲಿವನ ಗೊತ್ತು ಹಿಡಿಯುವುದು ಹೇಗೆ, ಎಲ್ಲಿ ಸಿಕ್ಕಿದನೋ ಮಹಾರಾಯ. ಇದೆಲ್ಲ ಬರೀ ತಮಾಷೆಗೆ. ಮದುವೆ ಮನೇಲಿ ಈ ಥರ ಹಾಡಿನ ಜಗಳ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರ್ತು ಅಲ್ದೇನ್ರೆ?
ಹೌದು ಹೌದು.
ಹ್ಞೂ, ಆರತಿ ಹಚ್ಕೊಂಡ್ ಬನ್ನಿ ಹಂಗಾರೆ. ರಾಜೀಪ ಮಣಿಮಯ ಮಂಟಪದೊಳಗೆ ರಾಘವ ಜಾನಕಿ ಸಹಿತ ಲೊಪ್ಪಿರಲು, ರಾಗದಿಂಪಾಡುತ್ತ ಸತಿಯ ರೈತಂದು, ರಾಜಾಧಿರಾಜ ಶ್ರೀರಾಮ ಜಾನಕಿಯ ಮದುವೆ ಆರತಿಯ ಬೆಳಗಿರೆ, ಭೂಮಿಯೊಳುದಿಸಿದ ಭಾಮೆ ಜಾನಕಿಗೆ, ಹೇಮವಾರಿಧಿ ರಘುರಾಮಚಂದ್ರನಿಗೆ, ಕಾಮಿನಿ ಸೀತೆಯ ಪ್ರೇಮ ದಿವರಿಸಿದ ಸ್ವಾಮಿ ರಾಘವನಿಗೂ ಕಾಮಿನಿ ಸೀತೆಗೋ ಮದುವೆ ಆರತಿಯ ಬೆಳಗಿರೆ.
ಮುಹೂರ್ತ ಮೀರಿ ಹೋಗ್ತು. ಹೊಸ್ಲು ಪೂಜೆ ಮಾಡಿ ಬಲಗಾಲ್ ಮುಂದಿಟ್ಟು ಸಿದ್ಧೆ ಒದ್ದು ಒಳಗೆ ಬರೋಕು ಕೇಳ್ಚೇನೆ.
ಕೃಷ್ಣ ಬರುತ್ತಾನೆ ಮನೆಗೆ, ದ್ವಾರಕಾಪುರಕ್ಕೆ ಲಕ್ಷ್ಮಿಯ ನೊಡಗೊಂಡು, ದ್ವಾರಕಾಪುರಕ್ಕೆ ಲಕ್ಷ್ಮಿಯ ನೊಡಗೊಂಡು, ತುಪ್ಪದ ದೀವಿಗೆಯನ್ನು ಹೊಸ್ತಿಲಿಗೆ ಎದುರಾಗಿ ಇರಿಸಿ, ಕಳಶ ಕನ್ನಡಿ ಹಿಡಿಯ ದೇವಕಿ ಸೊಸೆಯು ಬರುತ್ತಾಳಮ್ಮ ಮನೆಗೆ, ಕೃಷ್ಣ ಬರುತ್ತಾನೆ ಮನೆಗೆ, ದ್ವಾರಕಾಪುರಕ್ಕೆ ಲಕ್ಷ್ಮಿಯ ನೊಡಗೊಂಡು, ದ್ವಾರಕಾಪುರಕ್ಕೆ ಲಕ್ಷ್ಮಿಯ ನೊಡಗೊಂಡು, ಲಕ್ಷ್ಮಿಯನ್ನೇ ಕರೆದು ಕ್ಷೀರಸಾಗರನು ಮುತ್ತ ಉಡಿಯ ತುಂಬಿದ, ಕ್ಷೀರಸಾಗರನು ಮುತ್ತ ಉಡಿಯ ತುಂಬಿದ. ಕೃಷ್ಣನೊಡನೆ ಬಾಳಿರು ಎಂದು ಪುತ್ರಿಗೆ ಬುದ್ಧಿಯನ್ನು ಪೇಳಿದ, ಪುತ್ರಿಯ ಮುಖವನ್ನೇ ನೋಡಿ ಉದುರಿದಾವು ಕಣ್ಣ ಜಲವು. ಕೃಷ್ಣ ಬರುತ್ತಾನೆ ಮನೆಗೆ. ದ್ವಾರಕಾಪುರಕ್ಕೆ ಲಕ್ಷ್ಮಿಯ ನೊಡಗೊಂಡು, ದ್ವಾರಕಾಪುರಕ್ಕೆ ಲಕ್ಷ್ಮಿಯ ನೊಡಗೊಂಡು.
ಮದ್ಮಕ್ಳನ್ನ ಕರ್ಕೊಂಡು ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿಸ್ಕೊಂಡು ಕರ್ಕೊಂಬನ್ನಿ, ಹೆಣ್ಣೊಪ್ಸಲಾತು.
ಜನಕಾನಪುರದಲ್ಲಿ ಕನಕ ಮಂಟಪದಲ್ಲಿ ಸನಕಾದಿ ವಂಜ ಮಹಾಜನ ಮಹಾಜನರ ಸಭೆಯಲ್ಲಿ ಮಗಳನೊಪ್ಪಿಸಿದ ಜನಕೇಂದ್ರ. ದ್ವಾರಕಾಪುರದಲ್ಲಿ ಸಾರುವ ಮಂಟಪದಲ್ಲಿ ಸರ್ವರು ಕುಳಿತ ಸಭೆಯಲ್ಲಿ, ಸಭೆಯಲ್ಲಿ ಸೀತೆಯ ಕರವನ್ನೇ ಪೀಡಿದ ರಘುರಾಮ. ನಿಲ್ಲು ನಿಲ್ಲೆನ್ನುತ್ತಾನಲ್ಲ ತಲ್ಲಣಿಸುತ್ತ ನಿಂತಲ್ಲೇ ಹೊನ್ನ ನೀಡಿಸುತ್ತ ನೀಡಿಸುತ್ತ ಸೀತೆಯ ಕರವನ್ನೇ ಪೀಡಿದ ರಘುರಾಮ.
ಭಾರತಿ, ರತ್ನ ಎಲ್ಲ ಬರ್ರೆ, ಉಡುಗೊರೆ ಕೊಟ್ಟಿಕ್ ಪಪ್ಪನ.
ಹಾ, ಬಂದ್ಯಾ ಬಂದ್ಯಾ, ಹೇಳಿ ಎಲ್ಲರೂ.
ಉಡುಗೊರೆ
ಮಾಡೋಣ ಬಾರೆ, ಪೊಡವಿಗೊಡೆಯ ಹರಿಯ ತೋರೆ, ಉಡುಪಿನಾಥನ ಬಿಡದೆ ಉಡುಪಿನಾಥನ. ಭೂಸುರಾರು ಭೂಮಿ ಪಾಲ ಬಾಸುರಾಂಗಿಯವರು ಕುಳಿತ ಆ ಸಭೆಯೊಳು ಮೆರೆವಾ ಆ ಸಭೆಯೊಳು. ಕಾಶಿಯಿಂದ ತರಿಸಿರುವ
ಲೇಸಿನ ಪೀತಾಂಬರವ ವಾಸುದೇವಗೆ ಎಸೆವಾ ವಾಸುದೇವಗೆ. ಉಡುಗೊರೆ ಮಾಡೋಣ ಬಾರೆ, ಒಡವಿಗೊಡೆಯ ಹರಿಯ ತೋರೆ, ಉಡುಪಿನಾಥನ ಬಿಡದೆ ಉಡುಪಿನಾಥನ.
ಎಲ್ಲ ಶಾಸ್ತ್ರವೂ ಮುಗ್ದಂಗಾತು. ಮದುಮಕ್ಕಳಿಗೆ ಆರತಿ ಎತ್ತಿ ಹರಸೋಣ ಬನ್ನಿ.
ಪತಿಯ ಮಂದಿರದಲ್ಲಿ ಸುಖಿಯಾಗು ಮಗಳೇ, ಪತಿಗೆ ಪ್ರಿಯ ಸತಿಯಾಗಿ ಬಾಳು ನೀ ಮಗಳೇ. ಪತಿಯ ಮಂದಿರದಲ್ಲಿ ಸುಖಿಯಾಗು ಮಗಳೇ. ಇದುವರೆಗೂ ನಾವು ನಿನ್ನ ಸಾಕಿ ಸಲಹಿದೇವಮ್ಮ, ವಿಧಿ ವಿದಿತದಲ್ಲಿ ನಿನ್ನ ಮದುವೆಗೈದಿಹೆವು. ಮುದದಿಂದ ಪತಿಯೊಡನೆ ಹಿತದಿ ನೀ ಬಾಳಮ್ಮ, ಇದುವೇ ನಾವು ನಿನಗೀವ ಸಂದೇಶವಮ್ಮ. ಪತಿಯ ಮಂದಿರದಲ್ಲಿ ಸುಖಿಯಾಗು ಮಗಳೇ.
ಮದುವೆ ಸೊಟ್ಮುಡಿ ಎಲ್ಲ ರಾಶಿ ಚೆನ್ನಾಗಾತು. ಊಟ ಉಪಚಾರ ಅಂತೂ ಭಾರಿ ಚೆನ್ನಾಗಿತ್ತು. ಹಂಗಾರೆ ಹೆಂಗ ಇನ್ನು ಹೋಗಿ ಬತ್ತೀಯಾ? ನಿಂಗ ಎಲ್ಲ ನಮ್ಮನೆಗೆ ಬನ್ನಿ.
ಅಡ್ಡಿಲೆ ಬತ್ತಿಯ ಒಂದ್ಸಲ.
ಹೋಗಿ ಬರುವೆವಮ್ಮ ನಾವು ದಿಬ್ಬಣಿಗರು, ಸಾಗುವೆವು ನಮ್ಮ ಗೃಹಕ್ಕೆ ಬನ್ನಿರೆಲ್ಲರೂ. ಹೋಗಿ ಬರುವೆವಮ್ಮ ನಾವು ದಿಬ್ಬಣಿಗರು, ಮನೆಯ ಬಿಟ್ಟು ದಿನವೂ ಒಂದು ಕಳೆದು ದೀಗಲೇ, ಕ್ಷಣವು ಅಗಲಿ ಇವರು ನಮ್ಮ ಬರವ ನೋಡುವರು. ಹೋಗಿ ಬರುವೆವಮ್ಮ ನಾವು ದಿಬ್ಬಣಿಗರು, ಸಾಗುವೇವು ನಮ್ಮ ಗೃಹಕ್ಕೆ ಬನ್ನಿರೆಲ್ಲರೂ.
ಹೋಗಿ ಬರುವೆವಮ್ಮ ನಾವು ದಿಬ್ಬಣಿಗರು.
ಅಯ್ಯ, ಎಲ್ಲ ಹೊರಟೇ ಬಿಟ್ರಾ? ಇವತ್ತಾದರೂ ಒಂದು ದಿವಸ ಉಳ್ಕೊಂಡು ನಾಳೆಗೆ ಹೋಗ್ಲಾಗಿತ್ತಪ್ಪ.
ಸಖಿಯರೇ ಸುಖದಿನೇ ಉಳಿಯಿರಿ ಎಲ್ಲ, ಸಕಲರು ನಾಳೆಗೆ ಹೋಗಬಹುದಲ್ಲ. ಸಖಿಯರೇ ಸುಖದಿನೇ ಉಳಿಯಿರಿ ಎಲ್ಲ, ಅಜೀರ್ಣವಾಯಿತೆಂದು ಉಸುರುವಿರೆಲ್ಲ, ಜೀರ್ಣಕ್ಕೆ ಶುಂಠಿಯ ತರಿಸಿಕೊಡುವೆವಲ್ಲ. ಸಖಿಯರೇ ಸುಖದಿನೇ ಉಳಿಯಿರಿ ಎಲ್ಲ, ಸಕಲರು ನಾಳೆಗೆ ಹೋಗಬಹುದಲ್ಲ. ಸಖಿಯರೇ ಸುಖದಿನೇ ಉಳಿಯಿರಿ ಎಲ್ಲ.
ಊರ್ಮನೆಯವರೆಲ್ಲ ಬಂದು ಮದುವೆ ಮನೆ ಹಾಡು ಎಲ್ಲ ಗನಾಗಿ ಹೇಳಿದ್ದು ಹೆಂಗಂತೂ ತುಂಬ ಸಂತೋಷ ಆಯ್ತು. ಇದುವರೆಗೂ ಶಿವಮೊಗ್ಗದ ಹವ್ಯಕ ಮಹಿಳಾ ಸಂಘದ ಸದಸ್ಯರಿಂದ ಹವ್ಯಕ ಸಮಾಜದ ಮದುವೆ ಸಮಾರಂಭಗಳಲ್ಲಿ ಹೇಳುವ ಹಾಡುಗಳನ್ನು ಕೇಳಿದಿರಿ. ಭಾಗವಹಿಸಿದವರು ಶ್ರೀಮತಿಯರಾದ ಮಾಲಾ ಮಂಜುನಾಥ್, ಭಾರತಿ ಸುದರ್ಶನ್, ರತ್ನಾವತಿ KN, Savita Murthy, Pushpavathi, Kusuma, Malathi Ganapati, Pramatha, Nagaratna, Gayatri Krishnamurthy, Shashiprabha ಹಾಗೂ ಆಶಾ ಸುಬ್ರಹ್ಮಣ್ಯ. ಧನ್ಯವಾದಗಳು.
ಇದುವರೆಗೂ ಸಾಂಪ್ರದಾಯಿಕ ಹವ್ಯಕ ಮದುವೆ ಸಂಪ್ರದಾಯ ಗೀತೆಗಳನ್ನು ಒಳಗೊಂಡ ವಿಶೇಷ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಿ ಶಿವಮೊಗ್ಗದ ಹವ್ಯಕ ಸಂಘದ ಸದಸ್ಯರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.